ಸರ್ ಸ್ಟಾರ್ಟಿಂಗು ಪ್ರತಿ ಕೆಳ ಅವರ ವಾಯ್ಸ್ ಇತ್ತು ನಂತರ ಚೇಂಜ್ ಆಯ್ತು ಬಿಗ್ ಬಾಸ್ ವಾಯ್ಸ್ ಈ ಸರಿ ಅದೇ ಇರುತ್ತಾ ಅಥವಾ ಚೇಂಜ್ ಆಗುತ್ತಾ ಅಂತ ವಾಯ್ಸ್ ಬ್ಲಸ್ಟಿಕ್ ಅಲ್ಲಿ ದಿನ ಶಕ್ ಬಿತ್ತು ಸುದೀಪ್ ಸರ್ ಮಾತಾಡೋರು ಮಾತಾಡ್ತಾ ಇರ್ತಾರೆ ಬಿಡಿ ಸುದೀಪ್ ಸರ್ ಈ ಕಡೆ ಸರ್ ಸರ್ ಕಳೆದ ಸೀಸನ್ ಅಲ್ಲಿ ಸಾಕಷ್ಟು ಜನರನ್ನ ಸ್ಟೇಜ್ ಇಂದ ವಾಪಸ್ ಕಳಿಸಿದ್ರಿ ವಿರೋಧ ಕೂಡ ವ್ಯಕ್ತಪಡಿಸಿದ್ರು ಸಾಕಷ್ಟು ಜನ ಸ್ಟೇಜ್ ಮೇಲೆ ಕರ್ಸಿದ್ರು ಅಚೀವ್ ಮಾಡಿದಂತಹ ಯಾವ್ದನ್ನು ಕೂಡ ಸ್ಟೇಜ್ ಮೇಲೆ ತೋರಿಸಲಿಲ್ಲ ನಾವ್ ಏನು ಮಾಡದೇ ಇಲ್ಲ ಮಾಡೇ ಇಲ್ಲ ಅನ್ನೋ ತರ ತೋರಿಸಿ ನಮ್ಮನ್ನ ಅಲ್ಲಿಂದ ವಾಪಸ್ ಕಳಿಸಿದ್ರು ಅಂತ ವಿರೋಧ ವ್ಯಕ್ತಪಡಿಸಿದ್ರು ಈ ಬಾರಿ ಕೂಡ ಅದೇ ರೀತಿಯಾಗಿ ನೀವು ಎಲಿಮಿನೇಟ್ ಇದೆಯಾ ಎಲಿಮಿನೇಟೆಡ್ ಮಾಡ್ತೀರಾ ಬಂದಂತವರನ್ನ ವಾಪಸ್ ಕಳಿಸುವಂತದ್ದು ಏನಾದರೂ ಇದ್ಯಾ ಅಥವಾ ಈಗ ಆಲ್ರೆಡಿ ಸೆಲೆಕ್ಟ್ ಮಾಡಿರೋ ಕೂಡ ಬಿಗ್ ಬಾಸ್ ಮನೆಗೆ ಹೋಗ್ತಾರ ಲಾಸ್ಟ್ ಇಯರ್ ಅಲ್ಲಿ ಹೋದವರಲ್ಲಿ ಯಾರಿಗಾದ್ರೂ ನೋವಾಗಿದ್ರೆ ಆಗಿದ್ರೆ ಬೇಜಾರಾಗಿದ್ರೆ ಕಡ ಖಂಡಿತವಾಗ್ಲು ಯಾವ ಚಾನಲಿನ ಉದ್ದೇಶನ ಅವ್ರನ್ನ ನೋಸ್ಬೇಕು ಮಾಡಬೇಕು ಅಂತ ಅಲ್ಲಮ್ಮ ಈಗ ಒಂದು ಸಿನಿಮಾ ನಾವು ಮಾರ್ಕೆಟ್ ಅಲ್ಲಿ ಬಿಟ್ಟು ಬಿಡ್ತೀವಿ ಅನ್ಕೊಳ್ಳಿ ಆ ಸಿನಿಮಾ ಚೆನ್ನಾಗಿ ಹೋಗಿಲ್ಲ ಅಂದ ತಕ್ಷಣ ನನಗೆ ಅವಮಾನ ಮಾಡಿದ್ರು ವೀಕ್ಷಕರು ನನಗೆ ಪಿಕ್ಚರ್ ಓಡಿಸ್ಲಿಲ್ಲ ಇವ್ರ ರೆವ್ಯೂ ಸರಿ ಬರಲಿಲ್ಲ ಅಂದ್ರೆ ಹೇಗೆ ಇಲ್ಲಿ ಇಳಿದಿದ್ದೀವಿ ಅಂದಮೇಲೆ ಎಲ್ಲ ಅಂತೆ ಕಂತೆ ಹೋಗಗಳನ್ನು ನಾವು ಫೇಸ್ ಮಾಡಬೇಕಾಗುತ್ತೆ ಬಿಗ್ ಬಾಸ್ಗೆ ಬಂದಾಗ ಅದರದೇ ಆದಂತ ಕೆಲವು ರೂಲ್ಸ್ ಇರುತ್ತೆ ಗೊತ್ತಿದ್ದು ಬಂದ ಮೇಲೆ ಗೊತ್ತಿದ್ದು ಆಟ ಆಡದ ಮೇಲೆ ಗೊತ್ತಿದ್ದು ವೇದಿಕೆ ಮೇಲೆ ಬಂದ ಮೇಲೆ ಅದನ್ನ ನಿಮ್ ಕಲ್ಲಿ ಸಹಿಸ್ಕೊಳಕ್ ಆಗ್ಲಿಲ್ಲ ಅಂದಾಗ ಅವಮಾನವಾಗಿ ತಗೊಳೋದು ಬಿಡೋದು ವೈಯಕ್ತಿಕ ಬಟ್ ಒಂದು ಸಂಸ್ಥೆ ಮೇಲೆ ಆಪಾದನೆ ಕೋರ್ಸೋದು ಅದಕ್ಕಿಂತ ದೊಡ್ಡ ಅಪರಾಧ ಅಂತ ನನಗೆ ಯಾಕಂದ್ರೆ ರೂಲ್ಸ್ ರೆಗ್ಯುಲೇಷನ್ಸ್ ಹೇಳದೆ ಯಾರು ಕರ್ಕೊಂಬಂದಿಲ್ಲ ಎಲ್ಲರಿಗೂ ಎಲ್ಲ ಗೊತ್ತಿರುತ್ತೆ ನೋಡಿ ಹಿಂಗಿರುತ್ತೆ ಹಿಂಗಾಗುತ್ತೆ ಸರ್ಪ್ರೈಸ್ ಆಗಿ ನಿಮಗೆ ನಾವೇನಾರು ಮಾಡಿ ಅವಮಾನ ಆಯ್ತು ಅಂದ್ರೆ ಅದ್ರ ಬಗ್ಗೆ ಮಾತಾಡೋಣ ವೇದಿಕೆಯಲ್ಲೆಲ್ಲ ಹೇಳಿದ್ದಾರೆ ರೂಲ್ಸ್ ಹಿಂಗಿರುತ್ತೆ ನೀವು ಬಂದ್ಮೇಲೆ ಅಲ್ಲಿ ಗೊತ್ತಿರೋದು ಬಸ್ ಮಾಡ್ತಾರೆ ಹೋದ್ರು ಹೋದ್ರೆ ಇಲ್ದಿದ್ರು ಇಲ್ಲ ಅಂತ ಕರೆಕ್ಟ್ ಹಾಗೂರುತ್ತೆ ಸೊ ಇವ ಫಾರ್ ಎಕ್ಸಾಂಪಲ್ ವಿನ್ನರ್ ಅಲ್ಲಿ ಕಾರ್ತಿಕ್ ಅವ್ರು ಆಕ್ಚುಲಿ ವಾಪಸ್ ಹೋಗಿದ್ರು ವಾಪಸ್ ಕರೆಕ್ಟ್ ಅದನ್ನ ಅವರು ಅವಮಾನವಾಗಿ ತಗೊಂಡಿದ್ದಿದ್ರೆ ಹೇಗೆ ಕೇಳ್ತಾ ಇದ್ರು ಕೆಲವ್ರು ಆಡ್ತಾರೆ ತಪ್ಪು ಅಂತ ನಾವು ಹೇಳಕ್ ಆಗಲ್ಲ ಇನ್ನೊಂದು ಹೇಳ್ತೀನಿ ಈ ಸೀಸನ್ ಅಲ್ಲೂ ಹಂಗೆ ಆಗುತ್ತಾ ಆಗ್ಬಹುದು ಆಗದೇನು ಇರ್ಬೋದು ಫಾರ್ಮ್ಯಾಟ್ ಏನು ಅದನ್ನ ನಾನು ಫಾಲೋ ಮಾಡ್ಬೇಕಾಗುತ್ತೆ ಅವರೆಲ್ಲಾ ಕುತ್ಕೊಂಡು ಯೋಚನೆ ಮಾಡಿ ಆ ಫಾರ್ಮ್ಯಾಟ್ ಹಾಕಿದಾರ ಕಾರಣ ಕಾರಣಾಂತರಗಳಿಂದ ಹಾಕಿರ್ತಾರೆ ಕೆಲವೊಂದು ಲಕ್ಷಣಗಳೇ ನಿಮ್ಗಳಿಗೆ ಮನೋರಂಜನೆ ಕೊಡಕ್ಕೆ ಏನ್ ಬೇಕು ಅದನ್ನ ಇಟ್ಕೊಂಡು ಮಾಡಿರ್ತಾರೆ ಅದನ್ನ ಗೊತ್ತಿದ್ದು ಬರ್ಬೇಕಾದ್ರೆ ಅದನ್ನೆಲ್ಲ ಸೈನ್ ಮಾಡಿ ಪಾಲಿಸ್ತೀವಿ ಅಂತಾನೆ ಬಂದಿರ್ತಾರೆ ಆಮೇಲೆ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಏನು ಮಾಡಕ್ಕೆ ಕಳೆದ ಹತ್ತು ಒಂದು ದಶಕದಿಂದ ಆದರೆ ಈ ಕಂಟೆಸ್ಟೆಂಟ್ ವಿನ್ನರ್ ಆಗೋರಿಗೆ ಐವತ್ತು ಲಕ್ಷ ಅಮೌಂಟ್ ಮಾತ್ರ ಯಾಕೆ ಫಿಕ್ಸ್ ಮಾಡಿದ್ರೆ ಅದು ಏನು ಜಾಸ್ತಿ ಆಗಲ್ವ ಐಕ್ ಆಗಲ್ಲ ಅವ್ರಿಗೆ ಅಲ್ಲಿ ಪಕ್ಕದಲ್ಲಿ ಕೂತಿರೋ ಶಾರದಾ ಅವರು ನನ್ ಜೇಬಿ ಕೈ ಆಯ್ತಾ ಇದೆ ನಿಮ್ಗೆಷ್ಟು ನಿಮಗೆಷ್ಟು ನಿಮ್ಗೆಷ್ಟು ಅನ್ಬಿಟ್ಟು ನೀವು ಅವ್ರ ಬಗ್ಗೆ ನನಗೆ ಕೇಳ್ತಾ ಇದ್ದೀರಿ ಸಿ ಫಾರ್ ಎಕ್ಸಾಂಪಲ್ ಸರ್ ಒಂದು ಟೀಮ್ ವರ್ಲ್ಡ್ ಕಪ್ಪಿಗೆ ಹೋಯಿತು ಅಂದ್ಕೊಳ್ಳೋಣ ವಿನ್ನಿಂಗ್ ಪ್ರೈಸ್ ಏನು ಅಂದರೆ ಒಂದು ಪ್ರೈಸ್ ಹೇಳ್ತಾರೆ ಬಟ್ ಡ್ಯು ತಿಂಕ್ ದ ಪ್ಲೇಯರ್ಸ್ ಹಾವ್ ಕರ್ಡ್ ಓಲಿ ದಟ್ ಮಚ್ಚು ವಟ್ ಯು ತಿಂ ವರ್ಲ್ಡ್ ಕಪ್ ವಿನ್ನಿಂಗ್ ಟೀಮ್ ಸಮಯ ರ್ಯಾಂಡಮ್ ಆಗಿರ್ತಾ ಇದ್ದ ಯಾವುದೋ ಫಿಕ್ಸಲ್ ಆಗಿ ಒಂದು ವಿನ್ನಿಂಗ್ ಟೀಮ್ ಒಂದು ವರ್ಲ್ಡ್ ಕಪ್ ಗೇಟ್ ಸೋ ಮಚ್ ಬಾಡೇಬಲ್ ಡ್ಯು ತಿಂಕ್ ದಟ್ ಈಸ್ ಆಲ್ ದೇ ರನ್ನಿಂಗ್ ಇಲ್ಲ ಸರ್ ಇಲ್ಲ ಬೇರೆ ಸಿಕ್ಕಿರತ್ತೆ ಮತ್ತೆ ದೇ ರನ್ನಿಂಗ್ ಎಟ್ರಿ ಡೇ ಎವ್ರಿ ಎವ್ರಿ ಡೇ ಆಫ್ ದೇರ್ ಲೈಫ್ ಬಿಗ್ ಬಾಸ್ ಒಳಗಡೆ ಇರ್ಬೇಕಾದ್ರೆ ಈಸ್ ಈಸ್ ಅರ್ನಿಂಗ್ ಮಿಸ್ಕನ್ಸೆಪ್ಷನ್ ದಾಟ್ ದಾಟ್ ಅದು ಮಾತ್ರ ಪ್ರೈಸ್ ಪ್ರೈಸ್ ಆಲ್ಸೋ ಅಲ್ಲ ಬೇರೆ ಈಗ ಆಲ್ರೆಡಿ ಯಾಕೆ ಟು ತ್ರೀ ನೆಕ್ಸ್ಟ್ ಒಳಗಡೆಷನ್ ಲಕ್ಷ ಯಾಕೆ ಅಂತ ಇವ್ರು ಇನ್ನೊಂದು ಯಾವ ತರೋದು ಈ ಕಡೆಯಿಂದ ಬಜುಕಾಗಳು ಬರೋದು ನಮಗೆ ಯಾಕೆ ಬೇಕು ಹೇಳಿ ಲಾಸ್ಟ್ ಕರೆಕ್ಟ್ ಬಟ್ ಒಂದ್ ಥಿಂಗ್ ಸರ್ ನೋಬಡಿ ಇಸ್ ಗೋಯಿಂಗ್ ಹೋಮ್ ಅನ್ ಹ್ಯಾಪಿ ಇನ್ಫ್ಯಾಕ್ಟ್ ಬಿಗ್ ಬಾಸ್ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಲೈಫಲ್ಲಿ ಆಗಬೇಕು ಅಂತ ಕೆಲವ್ರು ಬರ್ತಾರೆ ಕೆಲವರು ದುಡಿಮೆ ಬರ್ತಾರೆ ಕೆಲವರು ದುಡಿಮೆ ತಲೆ ಹಿಡ್ಕೊಂತ ಗೆಲ್ಬೇಕು ಅಂತ ಬರ್ತಾರೆ ಆಲ್ ಆಲ್ ಫ್ರೀ ಸೆಕ್ಟರ್ಸ್ ತಗೊಂಡ್ರು ಆಫ್ ದೆಮ್ ದೆ ಬೈ ಬೈ ವೆರಿ ಹ್ಯಾಪಿ ಟ್ರಸ್ಟ್ ಸರ್ ಸರ್ ಹೊಸ ಅಧ್ಯಾಯ ಅಧ್ಯಾಯ್ ಮಾಡಿದ ನಿಮ್ಮ ಪ್ರಕಾರ ಹೊಸ ಅಧ್ಯಾಯ್ ಸರ್ ಐ ವೇ ಟೀಮ್ ಪ್ರತಿ ಸಲ ದೇ ಸರ್ಪ್ರೈಸ್ಟ್ ಲೈಕ್ ದಟ್ ನನ್ನ ಸರ್ಪ್ರೈಸ್ ಮಾಡ್ತಾರೆ ಇವಾಗ ಹೊಸ ಅಧ್ಯಾಯ ಅಂತ ಏನಾಗಿದೆ ಅಂದ್ರೆ ಹ್ಯಾಪಿ ಅಂತ ಬಂದಾಗಲಿ ನೀವು ಹೇಳಿದ್ರಿ ಲಾಸ್ಟ್ ಇಯರ್ ತುಂಬಾ ಕ್ಲಾಸ್ ತಗೊಂಡೆ ಅಂತ ಮೇಡಮ್ ಹೇಳಿದ್ರು ಲಾಸ್ಟ್ ಇಯರ್ ನಾನು ಜಾಸ್ತಿ ಕ್ಲಾಸ್ ತಗೊಂಡಿಲ್ಲ ಯಾರು ತುಕಾಲಿಗೆ ಮಾತ್ರ ಒಂದು ಸ್ವಲ್ಪ ಮಾತಾಡಿದ್ದೆ ಬಿಟ್ರೆ ಯಾರಿಗೂ ಇಲ್ಲ ಅಂತ ನನ್ನ ಪ್ರಕಾರ ಒಂದ್ಸತಿ ಅವ್ರು ಯಾರು ರೆಡಿ ಇಲ್ಲ ಅಂತ ಒಂದು ಬಂದಿತ್ತು ಬಟ್ ನೋ ಆಕ್ಚುಲಿ ನೋ ಲಾಸ್ಟ್ ಇಯರ್ಸ್ ಅ ವೆರಿ ಹ್ಯಾಪಿ ಸೀಸನ್ ನಾಟ್ ಪ್ರತಿ ಸೀಸನ್ ಹಾಗೆ ಇರಲ್ಲ ಅನ್ನೋದಕ್ಕೆ ಇದು ಹೊಸ ಅಧ್ಯಾಯ ಈಗ ಯಾವಾಗ ನೀವು ಸ್ವರ್ಗ ನರ್ಕ ಅಂತ ಫಸ್ಟ್ ಇಂದಾನೆ ಸ್ಟಾರ್ಟ್ ಮಾಡಿದ್ರು ಪ್ಲೀಸ್ ಅಲ್ಲಿ ಡೋಂಟ್ ಎಕ್ಸ್ಪೆಕ್ಟ್ ಐಸ್ ಕ್ರೀಮ್ ಅಂಡ್ ಸ್ವೀಟ್ಸ್ ಹ್ಯಾಪ್ನಿಂಗ್ ಅಲ್ಲಿ ಆ ಕಡೆ ಈ ಕಡೆ ತುಂಬಾ ಇರುತ್ತೆ ಕಾಂಪಿಟೇಷನ್ ಚಾಲೆಂಜಸ್ ಜಾಸ್ತಿ ಇರುತ್ತೆ ನಿಮಗೆ ಹೊರಗಡೆ ಕಳ್ಸೋದಕ್ಕೆ ಜಾಸ್ತಿ ಜನ ನಿಂತಿರ್ತಾರೆ ಕೆಲವು ನಿಮಗೆ ಬಹಳ ದೂರ ಅನಿಸುತ್ತೆ ಕಷ್ಟಗಳು ಜಾಸ್ತಿ ಇರ್ತವೆ ಬಟ್ ಐ ತಿಂಕ್ ಡೋಬೆ ಫಸ್ಟ್ ಟೂ ಟು ತ್ರೀ ವೀಕ್ಸ್ ಒಳಗಡೆ ಐ ಥಿಂಕ್ ಎನಿ ಗುಡ್ ಕಂಟೆಸ್ಟೆಂಟ್ ಕ್ಯಾನ್ ಹ್ಯಾವ್ ಅ ಗುಡ್ ಫೌಂಡೇಶನ್ ಇನ್ ದ ಫಸ್ಟ್ ಥ್ರೀ ವೀಕ್ಸ್ ಅಲ್ಲೇ ಗೊತ್ತಾಗುತ್ತೆ ಇಫ್ ಇದನ್ನ ಟಾಲರೇಟ್ ಮಾಡಿ ದೇ ಕ್ಯಾನ್ ಸೊಸ್ಟೈನ್ ದ್ಸೆಲ್ ದೇ ವೇ